ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಹೊಸ ವೀಡಿಯೋ ತಂದಿದ್ದೀನಿ ನಿಮ್ಮ ಜೊತೆಗೆ. ನಾನಿವತ್ತು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಇರುವಂತಹ ಒಂದು ಪುಣ್ಯಕ್ಷೇತ್ರದ ದರ್ಶನ ಮಾಡಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಏನು ವಿಶೇಷ ಅಂತ ಅಂದರೆ, ನಮ್ಮ ಯಜಮಾನ್ರಿದಾರಲ್ಲ, ಅವರ ಅಕ್ಕನ ಮೊಮ್ಮಗುವಿನ ಬರ್ತಡೆ ಫಂಕ್ಷನ್ ಇತ್ತು. ಬರ್ತಡೆ ಫಂಕ್ಷನ್ ಜೊತೆಗೆ ಇಲ್ಲಿ ದೇವರು ಕೂಡ ಮಾಡಿದರು, ನಾನ್ ವೆಜ್ ಊಟ ಕೂಡ ಇತ್ತು. ಪೂರ್ತಿ ವಿಡಿಯೋನ ನೋಡಿ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ನೋಡಿ, ಈ ರೀತಿ ಬರುವ ಅತಿಥಿಗಳಿಗೆಲ್ಲನೂ ಈ ರೀತಿ ಅಡುಗೆ ಕೂಡ ಮಾಡಿಸ್ತಿದ್ರು. ನಮ್ಮ ಸಂಬಂಧಿಕರೆಲ್ಲ ಸೇರಿದ್ದೀವಿ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವಿಡಿಯೋ ಮಾಡ್ತಿದ್ರೆ ಆಯ್ ಆಯ್ ಅಂತ ಇದ್ದಾರೆ. ನೋಡಿ, ಇಲ್ಲಿ ಇದೆಯಲ್ಲ ಈ ಪಾಪುವಿನ ಬರ್ತಡೆ. ಅದ್ರ ಜೊತೆಗೆ ಅವರ ಮನೆಯ ದೇವರು ಗವಿ ರಂಗನಾಥ ಸ್ವಾಮಿಗೆ ಸವೆ ಕೂಡ ಮಾಡಿದ್ರು. ನಮ್ಮ ಕಡೆ ಸವೆ ಅಂದರೆ ಮರಿ ಒಡೆದು ಒಂದು ಸ್ವಲ್ಪ ಜನಕ್ಕೆ ಊಟ ಹಾಕೋದು. ಪೂರ್ತಿ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದರು. ತುಂಬ ಚೆನ್ನಾಗಿದೆ ಪ್ಲೇಸ್ ಇಲ್ಲಿ. ಅಕ್ಕಪಕ್ಕದಲ್ಲಿ ಎಲ್ಲರೂ ಕೂಡ ಭಾನುವಾರ ಆಗಿರೋದ್ರಿಂದ ತುಂಬ ಜನ ಇಲ್ಲಿ ಸವೆ ಮಾಡ್ತಾಯಿದ್ದಾರೆ. ಬೆಳಗಿನ ನಾಷ್ಟಕ್ಕೆ ಅಂತ ಚಿತ್ರಾನ್ನ ಮಾಡಿದ್ರು ಇಲ್ಲಿ. ನಾವು ಮನೆಯಿಂದನೇ ಬರಬೇಕಾದ್ರೆ ನಾಷ್ಟ ಮಾಡ್ಕೊ ಬಂದಿರಲಿಲ್ಲ, ಹಾಗೆ ಬಂದ್ವಿ. ತುಂಬ ದೂರ ಇದೆ ನಮ್ಮೂರಿಂದ ಹೋಗಬೇಕು ಅಂತ ಅಂದರೆ ಒಂದು 7-8 ಕಿಲೋಮೀಟ್ರು, 7-8 ಗಂಟೆನೇ ಆಗುತ್ತೆ. ನೋಡ್ಬೋದು, ಕಾಡು ಮಧ್ಯದಲ್ಲಿ ಇರುವಂಥದ್ದು ಇದು, KR ಪೇಟೆ ಹತ್ರ. ಈ ಕಡೆ ಸೈಡಲ್ಲಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ರು. ಈ ಕಡೆ ಟಾರ್ಪಲ್ ಹಾಕಿರೋ ಕಡೆ ಬರ್ತಡೇ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ. ನನ್ನ ಮಗ, ನಮ್ಮ ಮನೆಯವರು. ಸೊ ಎಲ್ಲ ನಾಷ್ಟ ಎಲ್ಲ ಮಾಡಿದ್ವಿ. ಸ್ವಲ್ಪ ಅಡುಗೆ ಕೆಲಸನೂ ಕೂಡ, ಈರುಳ್ಳಿ ಹೆಚ್ಚೋದು, ಕೊತ್ತಂಬರಿ ಬಿಡಿಸೋದು ಎಲ್ಲ ಆಯಿತು. ಅದೆಲ್ಲ ಆದಮೇಲೆ ನಾನು ನಾಷ್ಟ ಮಾಡ್ತಾಯಿದ್ದೆ. ನನ್ನ ಮಗ ವೀಡಿಯೋ ಮಾಡ್ತಿದ್ದಾನೆ. ಅಡುಗೆಗೆಲ್ಲ ಭಟ್ರಿಗೆ ಹೇಳಿದರು, ಭಟ್ರು ಅಡುಗೆ ಮಾಡಿಕೊಡ್ತಿದ್ರು. ನಾವು ಸ್ವಲ್ಪ ಈರುಳ್ಳಿ ಬಿಡಿಸೋದು, ಬೆಳ್ಳುಳ್ಳಿ, ಈ ಥರ ಸಣ್ಣ ಪುಟ್ಟ ಆಲೂಗೆಡ್ಡೆ ಹೆಚ್ಚೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳಷ್ಟೇ ಮಾಡ್ತಿದ್ದೋ. ನೋಡಿ, ಬರ್ತಡೇ ಮಾಡೋದಕ್ಕೆ ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ ಬಲೂನಿಂದ. ಡೆಕೋರೇಟ್ ಮಾಡೋರನ್ನೂ ಕೂಡ ಅಲ್ಲಿಗೆ ಕರೆಸಿದ್ದಾರೆ ದೇವಸ್ಥಾನದ ಹತ್ರನೇ. ಅದಕ್ಕೆ ಅಂತಲೇ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ ಬರ್ತಡೇ ಮಾಡೋದಕ್ಕೆ ಅಂತ. ಬಲೂನು, ಅದ್ರ ಜೊತೆಲಿ ಗೊಂಬೆ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಡೆಕೋರೇಷನ್ ಮಾಡೋರನ್ನೂ ಕೂಡ ಇಲ್ಲಿಗೆ ಕರೆತಂದಿದ್ದಾರೆ. ಬಲೂನೆಲ್ಲ ಹಾಕಿ ಆಗಿದೆ. ಇವಾಗ ಹ್ಯಾಪಿ ಬರ್ತಡೇ ಅನ್ನೋದೊಂದು ಅಂಟಿಸ್ತಾ ಇದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಡೆಕೋರೇಷನ್ ಮಾಡ್ತಿರುವಂಥ ವೀಡಿಯೋನ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಮಾಡ್ತಿದ್ರು, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ಸೊ ಇವಾಗೆಲ್ಲ ರಜಾ ಇರಲಿಲ್ವಲ್ವ, ಆದರೂ ಕೂಡ ಹೋಗಿದ್ದು ನಾವು. ಫಂಕ್ಷನ್ ಭಾನುವಾರ ಆಗಿತ್ತು. ಭಾನುವಾರದ ಫಂಕ್ಷನು ನಾನು ಊರಲ್ಲಿರಲಿಲ್ವಲ್ಲ, ಅದರಿಂದ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಎಲ್ಲರೂ ನೋಡಿ. ಹ್ಯಾಪಿ ಬರ್ತಡೇ ಅಂತ ಒಂದೊಂದೇ ಸ್ಪೆಲ್ಲಿಂಗ್ನ ಅವರು ಸೆಟ್ ಮಾಡ್ತಾ ಇದ್ದಾರೆ ಒಂದು ದಾರದಲ್ಲಿ. ನೋಡಿ, ಖುಷಿ ಹುಡುಗ ಇದು ಪಾಪು. ಖುಷಿತ್ತು ಸ್ಪೆಲ್ಲಿಂಗ್ ತಂದಿಲ್ಲ ಅಂದ್ಬಿಟ್ಟು TH ತಂದಿಲ್ಲ, ಖುಷಿ ಬಿ ಅಂತ ಇದೆ, ಖುಷಿತ್ ಬಿ ಅಂತ ಪಾಪು ಹೆಸರು. ಸ್ಪೆಲ್ಲಿಂಗ್ ಮಿಸ್ ಆಗಿದೆ, ಎಲ್ಲೋ ಹತ್ರ ಎಲ್ಲೋ ಇಲ್ವಲ್ಲ ಹೋಗ್ತಿರೋದಕ್ಕೆ, ಆದ್ದರಿಂದ ಖುಷಿ ಅಂತಲೇ ಇಟ್ಟು ಮಾಡ್ತಿದ್ದಾರೆ. ಪೂರ್ತಿ ಡೆಕೋರೇಷನ್ ಈ ರೀತಿ ಆಗಿದೆ. ಡೆಕೋರೇಷನ್ ಎಲ್ಲ ಆಯಿತು. ನಮ್ಮ ಕಡೆ ಮರಿ ಹೊಡೆದು ಅಡುಗೆ ಮಾಡಿದರು ಅಂತ ಹೇಳಿದ್ನಲ್ಲ, ಅಡುಗೆನೆಲ್ಲ ತೊಗೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಪೂರ್ತಿ ಬಂಡೆನೇ ಇಲ್ಲಿರೋದು, ಪೂರ್ತಿ ಬಂಡೆನೇ ಇದೆ ಇಲ್ಲೆಲ್ಲ. ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿ ಪೂಜೆ ಮಾಡಿಕೊಂಡು ಮತ್ತು ಮಾಡಿರುವಂಥ ಊಟ, ಮಟನ್ ಊಟ ಇದೆಯಲ್ಲ ಅದನ್ನು ಸಹ ತಗೊಬಂದಿದ್ದಾರೆ. ಕೆಲವರು ಮೊಸರನ್ನು ಕೂಡ ಎಡೆ ಇಕ್ತಾರೆ. ಪೂಜೆ ಎಲ್ಲ ಆಯಿತು. ಬರ್ತಡೇ ಫಂಕ್ಷನ್ದು ಫೋಟೋ, ನಾನು ಕೇಕ್ ತಿನ್ನಿಸ್ತಾ ಇರೋ ಫೋಟೋ. ಅದ್ರ ಜೊತೆಗೆ ಅವರ ತಾತ ಅಜ್ಜಿ ಕೂಡ ಮಗುವಿಗೆ ಚೈನ್ ಮಾಡಿಸಿದ್ರು, ಗೋಲ್ಡ್ ಚೈನು. ಅದನ್ನು ಕೂಡ ಬರ್ತಡೇ ಫಂಕ್ಷನೆಲ್ಲ ಹಾಕಿದ್ರು. ನೋಡಿ, ಬರ್ತಡೇ ಎಲ್ಲ ಆದಮೇಲೆ ಊಟ ಕೂಡ ಇತ್ತು. ಊಟ ಮಾಡಿದ ವೀಡಿಯೋ ಎಲ್ಲ ವೀಡಿಯೋ ಮಾಡೋದಕ್ಕಾಗಿಲ್ಲ. Thank you for watching friends.